Hi everyone, welcome back to our channel Village Vlogs. ನಾನಿವತ್ತು ನಮ್ಮ ಕಿಟಕಿಯ ಕರ್ಟನಲ್ಲಿ ದಿವಾನ್ ಕಾಟ್ ಸೆಟ್ ಹೇಗೆ ಸ್ಟಿಚ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಪಾರ್ಟ್ 1, ಪಾರ್ಟ್ 2 ಆಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಪಾರ್ಟ್ 1ನಲ್ಲಿ ಕಟ್ಟಿಂಗ್ ಆಗಿ ಪಾರ್ಟ್ 2 ಅಲ್ಲಿ ಸ್ಟಿಚಿಂಗ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಮ್ಮನೆ ಈ ಕರ್ಟನ್ಸು ಕೆಳಗೆ ಈ ರೀತಿ ನೆರಿಗೆಯಾಗಿ ಕುತ್ಕೊಳ್ತಾ ಇರಲಿಲ್ಲ, ಹಾಗೆ ಕಿಟಕಿಗೂ ಕೂಡ ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಹೇಗೆ ಕಾಣಿಸ್ತಿತ್ತು ಅಂತ. ಹಾಗಾಗಿ ನಾನು ಇದನ್ನು ಏನು ಮಾಡೋದು ಅಂತ ಯೋಚನೆ ಮಾಡ್ತಿರುವಾಗ ಇದರಿಂದನೇ ಬಟ್ಟೆ ಅಂತೂ ತುಂಬಾ ಚೆನ್ನಾಗಿತ್ತು. ಇದರಿಂದ ಏನಾದರೂ ದಿವಾನ್ ಕಟ್ಗೆ ಅಥವಾ ಪಿಲ್ಲೋ ಕವರ್ನ ಸ್ಟಿಚ್ ಮಾಡೋಣ ಅಂದ್ಕೊಂಡು ನಾನಿವತ್ತು ದಿವಾನ್ ಕಟ್ಟನ್ನು ಸೆಟ್ ಸ್ಟಿಚ್ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ ಹಾಗಾದರೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ದಿವಾನ್ ಕಾಟ್ ಪಿಲ್ಲೋ ಹಾಗೆ ಕುಷನ್ನ ಸ್ಟಿಚ್ ಮಾಡೋದಕ್ಕೆ ಒಂದು ಸ್ಕ್ರೀನನ್ನು ತಗೊಂಡಿದ್ದೀನಿ, ಇನ್ನೊಂದು ಸ್ಕ್ರೀನ್ನ ಬೆಡ್ ಸ್ಪ್ರೆಡ್ ಆಗಿ ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಅಳತೆ ಮಾಡೋದಕ್ಕೆ ಟೇಪು, ಸೀಸರು ಹಾಗೆ ಮಾರ್ಕರ್ನ ಯೂಸ್ ಮಾಡಿಕೊಂಡು ದಿವಾನ್ ಕಾಟ್ಗೆ ಪಿಲ್ಲೋ ಕವರ್ ಹಾಗೆ ಕುಷನ್ ಕವರ್ನ ಸ್ಟಿಚ್ ಮಾಡೋದು ಹೇಗೆ, ಕಟ್ ಮಾಡೋದು ಹೇಗೆ ಅಂತ ನಾನಿಲ್ಲಿ ಪಾರ್ಟ್ 2 ವಿಡಿಯೋ ಆಗಿ ನಿಮ್ಮ ಜೊತೆ ಶೇರ್ ಮಾಡಿಕೊಡ್ತೀನಿ. ತುಂಬ ಲೆಂತಿ ಆಗೋದ್ರಿಂದ ನಾನಿಲ್ಲಿ ಪಿಲ್ಲೋ ಕವರನ್ನು ಸ್ಟಿಚ್ ಮಾಡೋದಕ್ಕೆ ಒಂದು ಸ್ಕ್ರೀನನ್ನು ತಗೊಂಡಿದ್ದೀನಿ. ಇದರಲ್ಲೇ ಕೂಡ ಕುಷನ್ ಕವರ್ ಕೂಡ ಸ್ಟಿಚ್ ಮಾಡಿಕೊಡ್ಬೇಕು. ನಾನಿಲ್ಲಿ ಒಂದು ಸ್ಕ್ರೀನ್ನ ತಗೊಂಡಿದ್ದೀನಿ. ನಿಮಗೇನಾದರೂ ಬಟ್ಟೆ ಇತ್ತು ಅಂತ ಹೇಳಿದ್ರೆ ನೀವು ಕೂಡ ಬೇರೆ ಲೆಂತಿ ಬಟ್ಟೆಯಲ್ಲೂ ಕೂಡ ಯೂಸ್ ಮಾಡ್ಕೊಳ್ಬೋದು. ನನಗೆ ಒಂದು ಸ್ಕ್ರೀನ್ ಇರೋದ್ರಿಂದ ನಾನಿಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಪರ್ಫೆಕ್ಟಾಗಿ ಸ್ಟಿಚ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ನಾನಿಲ್ಲಿ ಪಿಲ್ಲೋ ಕವರ್ನ ಸ್ಟಿಚ್ ಮಾಡೋದಕ್ಕೆ ಪಿಲ್ಲೋನ ಉದ್ದ 31 ಇಂಚಿದೆ. ಹಾಗೆ ಇದನ್ನು ಸ್ಟಿಚಿಂಗ್ ಮಾರ್ಜಿನ್ಗಾಗಿ 2 ಇಂಚ್ ಎಕ್ಸ್ಟ್ರಾನ ತಗೊಳ್ತಾ ಇದ್ದೀನಿ. ಯಾವತ್ತೂ ಕೂಡ ಸ್ಟಿಚಿಂಗ್ ಮಾರ್ಜಿನ್ ನಾವು ಎಕ್ಸ್ಟ್ರಾ ತಗೊಳ್ಳೇಬೇಕು, ಇಲ್ಲ ಅಂತ ಹೇಳಿದ್ರೆ ನಮಗೆ ಪರ್ಫೆಕ್ಟ್ ಅಳತೆ ಬರೋದಿಲ್ಲ. ಹಾಗೆ ಪಿಲ್ಲೋನ ಒಟ್ಟು ಉದ್ದ ಅಳತೆ 31 ಇದೆ. ಹಾಗೆ ನಾನಿಲ್ಲಿ ಸ್ಟಿಚಿಂಗ್ ಮಾರ್ಜಿನ್ಗಾಗಿ 2 ಇಂಚು ಎಕ್ಸ್ಟ್ರಾ ಕೂಡ ತಗೊಳ್ತಾ ಇದ್ದೀನಿ. ಒಟ್ಟು 33 ಇಂಚಿಗೆ ಇಲ್ಲಿ ಒಂದು ಮಾರ್ಕನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಪಿಲ್ಲೋನ ಸುತ್ತಳತೆಯನ್ನು ಕೂಡ ನಾನಿಲ್ಲಿ ಅಳತೆ ಮಾಡ್ಕೊಂಡಿದ್ದೀನಿ. ಪಿಲ್ಲೋನ ಸುತ್ತಳತೆ ಬಂದು 31 ಇಂಚಸ್ ಇದೆ. ಹಾಗೆ ಸ್ಟಿಚಿಂಗ್ ಮಾರ್ಜಿನ್ಗಾಗಿ ಇಲ್ಲಿ 2 ಇಂಚಸ್ ಕೂಡ ಎಕ್ಸ್ಟ್ರಾನ ತಗೊಳ್ಬೇಕಾಗುತ್ತೆ. ಹಾಗಾಗಿ ಟೋಟಲ್ 33 ಇಂಚಸ್ಗೆ ನಾವಿಲ್ಲಿ ಒಂದು ಮಾರ್ಕನ್ನು ಕೂಡ ಮಾಡ್ಕೊಳ್ಬೇಕಾಗುತ್ತೆ. 33 ಇಂಚ್ಗೆ ಒಂದು ಮಾರ್ಕನ್ನು ಮಾಡಿಕೊಂಡು ನಾವಿಲ್ಲಿ ಪಿಲ್ಲೋಗೆ ಬಟ್ಟೆನ ಕಟ್ ಮಾಡ್ಕೊಳ್ಬೇಕು. ಹಾಗೆ ನಾವು ಮಾರ್ಕ್ ಮಾಡ್ಕೊಂಡಿರುವಂತಹ ಉದ್ದ ಮತ್ತು ಅಗಲದ ಮಾರ್ಕನ್ನು ನಾವಿಲ್ಲಿ ಸ್ಕೇಲ್ ಸಹಾಯದಿಂದ ನಾವಿಲ್ಲಿ ಸೇರಿಸ್ಕೊಳ್ಬೇಕು.
ಹಾಗೆ ಮಾರ್ಕ್ ಮಾಡ್ಕೊಂಡೆಲ್ಲ ಆದಮೇಲೆ ನಾವೀಗ ಎರಡು ಪಿಲ್ಲೋಗೆ ನಾವು ಸ್ಟಿಚ್ ಮಾಡ್ತಾ ಇರೋದ್ರಿಂದ ಪಿಲ್ಲೋ ಕವರ್ನ ನಾವು ಮೊದಲು ತಗೊಂಡಿರುವ ಅಳತೆಗೆ ಇನ್ನೊಂದು ಎರಡು ಬಟ್ಟೆನೂ ಕೂಡ ಒಂದೇ ಅಳತೆಯಲ್ಲೇ ಕಟ್ ಮಾಡ್ಕೊಳ್ಬೋದು. ಹಾಗಾಗಿ ಇಲ್ಲಿ 2 ಫೋಲ್ಡಿಂಗ್ನ ನಾವು ಮಾಡಿಕೊಂಡು ಎರಡು ಪಿಲ್ಲೋ ಕವರ್ನ ನಾವಿಲ್ಲಿ ಒಂದೇ ಟೈಮ್ನಲ್ಲಿ ಕಟ್ ಮಾಡ್ಕೊಳ್ಬೋದು. ಮಾರ್ಕ್ ಮಾಡ್ಕೊಂಡಿರುವಂತಹ ಜಾಗನ ನಾವು ನೀಟಾಗಿ ಫೋಲ್ಡಿಂಗ್ನ ಮಾಡಿಕೊಂಡು ನಾವು ಇಲ್ಲಿ ಎರಡು ಪಿಲ್ಲೋ ಕವರ್ನ ಕೂಡ ಇಲ್ಲಿ ನಾವು ನೀಟಾಗಿ ಕಟ್ ಮಾಡ್ಕೊಳ್ಬೇಕು. ಬಟ್ಟೆನ ಒಂದು ಸಮವಾಗಿ ಇಟ್ಕೊಂಡು ಮಾರ್ಕ್ ಮಾಡ್ಕೊಂಡಿರುವಂಥ ಮಾರ್ಕ್ಗೆ ನಾವಿಲ್ಲಿ ನೀಟಾಗಿ ಕತ್ತರಿ ಸಹಾಯದಿಂದ ಎರಡು ಪಿಲ್ಲೋ ಕವರ್ನ ಒಂದೇ ಟೈಮಲ್ಲೇ ಕಟ್ ಮಾಡ್ಕೊಳ್ಬೋದು. ಈ ರೀತಿಯಾಗಿ ಸಮನಾಗಿ ಕಟ್ ಮಾಡ್ಕೊಂಡಾದಮೇಲೆ ನಮಗೆ ಎರಡು ಪಿಲ್ಲೋ ಕವರ್ ಒಂದೇ ಟೈಮ್ನಲ್ಲೇ ಕಟ್ಟಿಂಗ್ ಆಗುತ್ತೆ. ಈಗ ನಾವು ಮಾರ್ಕ್ ಮಾಡ್ಕೊಂಡಿರುವ ಜಾಗದಲ್ಲಿ ಎರಡು ಪಿಲ್ಲೋ ಕವರ್ ಕೂಡ ಒಂದೇ ಟೈಮಲ್ಲೇ ಕಟ್ಟಿಂಗ್ ಆಗಿಬಿಡುತ್ತೆ. ಈಗ ಎರಡು ಪಿಲ್ಲೋ ಕವರ್ ಕಟ್ಟಿಂಗ್ ಆಗಿದೆ. ಫೈನಲಾಗಿ ಪಿಲ್ಲೋ ಕವರ್ ರೆಡಿಯಾಗಿದೆ. ನಾವೀಗ ಉಳಿದಿರುವಂಥ ಸ್ಕ್ರೀನ್ ಬಟ್ಟೆಯಲ್ಲಿ ಕುಷನ್ ಕವರ್ನ ಕೂಡ ನಾವಿಲ್ಲಿ ಇದೇ ಬಟ್ಟೆಯಲ್ಲಿ ಕಟ್ಟಿಂಗ್ ಮಾಡ್ಕೊಳ್ಬೇಕು. ಹಾಗೆ ನನಗೆ ಈ ಸ್ಕ್ರೀನಲ್ಲಿ ಎರಡು ಕುಷನ್ ಕವರ್ ಈಸಿಯಾಗಿ ಆಗುತ್ತೆ. ಹಾಗೆ ಇನ್ನೂ ಸ್ವಲ್ಪ ಬಟ್ಟೆ ಮಿಕ್ಕಿರೋದ್ರಿಂದ ಅದನ್ನು ಕೂಡ ಅಡ್ಜಸ್ಟ್ ಮಾಡಿ ಜಾಯಿಂಟ್ ಮಾಡಿ ಇನ್ನೊಂದು ಕುಷನ್ ಕವರ್ನ ಕೂಡ ಸ್ಟಿಚ್ ಮಾಡ್ಕೊಳ್ಬೇಕು. ಸ್ಕ್ರೀನ್ನಲ್ಲಿರುವಂಥ ಸ್ಕ್ರೀನ್ ಹೋಲ್ಡರ್ ರಿಂಗ್ಸ್ ಏನಿದೆ ಇದನ್ನು ಕೂಡ ನಾವು ರಿಮೂವ್ ಮಾಡಿದ್ರೆ ನಮಗೆ ಇನ್ನೂ ಸ್ವಲ್ಪ ಇನ್ನೊಂದು ಕುಷನ್ಗೆ ಆಗುವಷ್ಟು ಬಟ್ಟೆನ ನಾನಿಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಬೋದು. ಕುಷನ್ ಕವರ್ನ ಸ್ಟಿಚ್ ಮಾಡೋದಕ್ಕೆ ನಾನಿಲ್ಲಿ ಕುಷನ್ ಪಿಲ್ಲೋನ ಅಳತೆನ ಮಾಡ್ಕೊಳ್ತಾ ಇದ್ದೀನಿ. ಎಡ್ಜಿಂದ ಎಡ್ಜಿಗೆ ಇಲ್ಲಿ 15 ಇಂಚಸ್ ಇದೆ. ಸೊ ಹಾಗೆ ಇದಕ್ಕೆ ನಾವು 4 ಇಂಚ್ ಆಗುವಷ್ಟು ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ ಕೂಡ ನಾವಿಲ್ಲಿ ತಗೊಳ್ಬೇಕಾಗುತ್ತೆ. ಹಾಗೆ ಟೋಟಲಾಗಿ ಪಿಲ್ಲೋನ ವಿಡ್ತ್ ಬಂದು 19 ಇಂಚಸ್ ಇದೆ. ನಾವಿಲ್ಲಿ ಕುಷನ್ ಪಿಲ್ಲೋದು ಟೋಟಲ್ 19 ಇಂಚಿಗೆ ನಾವಿಲ್ಲಿ ಒಂದು ಮಾರ್ಕ್ನ ಮಾಡ್ಕೊಳ್ಬೇಕಾಗುತ್ತೆ ಬಟ್ಟೆ ಮೇಲೆ.
ಹಾಗೆ ನಾನಿಲ್ಲಿ ಸ್ಟಿಚಿಂಗ್ ವಿಡಿಯೋನ ಐ ಕಾರ್ಡ್ನಲ್ಲಿ ಹಾಕಿರ್ತೀನಿ, ಒಂದು ಸಲ ಹೋಗಿ ಚೆಕ್ ಮಾಡಿ ಹೇಗೆ ಸ್ಟಿಚ್ ಮಾಡೋದು ಅಂತ ನೋಡ್ಕೊಳ್ಳಿ.
ಈ ರೀತಿಯಾಗಿ ಟೇಪ್ನ ಸಹಾಯದಿಂದ 19 ಇಂಚ್ಗೆ ನಾವಿಲ್ಲಿ ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. 15 ಇಂಚು ಪಿಲ್ಲೋನ ಬಿಡ್ತಾಗಿರುತ್ತೆ. ಹಾಗೆ 4 ಇಂಚು ಕೂಡ ನಾವಿಲ್ಲಿ ಎಕ್ಸ್ಟ್ರಾ ಮಾರ್ಜಿನ್ಗಾಗಿ ನಾವಿಲ್ಲಿ
ತಗೊಳ್ತಾ ಇದ್ದೀನಿ. ಹಾಗೆ ಕುಷನ್ ಪಿಲ್ಲೋದು ಉದ್ದ ಬಂದು 15 ಇಂಚಿದೆ. ನಾವು ಇದಕ್ಕೆ ಎಕ್ಸ್ಟ್ರಾ 15 ಇಂಚನ್ನು ಆ್ಯಡ್ ಮಾಡಿಕೊಂಡು ಟೋಟಲಾಗಿ 30 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಬೇಕು. ಹಾಗೆಯೇ 4 ಇಂಚಸ್ಸು ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್ಗೆ 4 ಇಂಚ್ ಆ್ಯಡ್ ಮಾಡಿದ್ರೆ ಟೋಟಲಾಗಿ 34 ಇಂಚಾಗುತ್ತೆ. ಅದನ್ನು ಕೂಡ ಸೇರಿಸ್ಕೊಂಡು ನಾವಿಲ್ಲಿ 34 ಇಂಚಿಗೆ ಮಾರ್ಕ್ನ ಮಾಡ್ಕೊಳ್ಬೇಕಾಗುತ್ತೆ. ಯಾಕೆ ಈ ರೀತಿ 15 ಇಂಚನ್ನ ಆ್ಯಡ್ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ನಮಗೆ ಕುಷನ್ ಪಿಲ್ಲೋಗೆ ಫುಲ್ ಕವರಾಗಿ ನಮಗೆ ಫೋಲ್ಡಿಂಗ್ ಬರೋದಕ್ಕೋಸ್ಕರ 15 ಇಂಚನ್ನ ಎಕ್ಸ್ಟ್ರಾ ನಾವು ಆ್ಯಡ್ ಮಾಡ್ಕೊಳ್ಬೇಕು. ಹಾಗೆ ನಿಮ್ಮದೇನಾದರೂ ಪಿಲ್ಲೋ ಎಕ್ಸ್ಟ್ರಾ ಬೇರೆ ಸೈಜಲ್ಲಿ ಇತ್ತು ಅಂತ ಹೇಳಿದ್ರೆ, ಕುಷನ್ ಪಿಲ್ಲೋದು ಉದ್ದ ಎಷ್ಟು ಇಂಚಲ್ಲಿರುತ್ತೋ ಅಷ್ಟೇ ನಾವು ಅದಕ್ಕೆ ಆ್ಯಡ್ನ ಮಾಡಿಕೊಂಡು ಅದಕ್ಕೆ 4 ಇಂಚಷ್ಟು ಸ್ಟಿಚಿಂಗ್ ಮಾರ್ಜಿನ್ಗೆ ಆ್ಯಡ್ ಮಾಡಿಕೊಂಡು ನಾವಿಲ್ಲಿ ಕುಷನ್ ಪಿಲ್ಲೋಗೆ ನಾವಿಲ್ಲಿ ಬಟ್ಟೆನ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿದ್ರಲ್ವ ನಾನು ಎಷ್ಟು ಈಸಿಯಾಗಿ ನಿಮಗೆ ಬಟ್ಟೆನ ಕಟ್ ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ. ಹಾಗೆ ಪಾರ್ಟ್ 2 ವಿಡಿಯೋದಲ್ಲಿ ಈ ಕುಷನ್ ಕವರ್ ಹಾಗೆ ಪಿಲ್ಲೋ ಕವರ್ನ ಹೇಗೆ ಸ್ಟಿಚ್ ಮಾಡೋದು ಈಸಿಯಾಗಿ ಅಂತ ತೋರಿಸ್ಕೊಡ್ತೀನಿ. ನೋಡಿದ್ರಲ್ವ ನನ್ನ ಚಾನಲ್ನಲ್ಲಿ ಎಷ್ಟು ಈಸಿಯಾಗಿ ನಾನು ಕುಷನ್ ಕವರ್ ಹಾಗೆ ಪಿಲ್ಲೋ ಕವರ್ನ ಸ್ಟಿಚಿಂಗ್ ಆ್ಯಂಡ್ ಕಟ್ಟಿಂಗ್ನ ಹೇಳ್ಕೊಟ್ಟಿದ್ದೀನಿ ಅಂತ. ಹಾಗೆ ನೆಕ್ಸ್ಟ್ ಪಾರ್ಟ್ ವಿಡಿಯೋದು ಲಿಂಕ್ನ ನಾನು ಐ ಕಾರ್ಡ್ನಲ್ಲಿ ಹಾಕಿರ್ತೀನಿ, ಹೋಗಿ ಒಂದು ಸಲ ಚೆಕ್ ಮಾಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.